ನಮಸ್ತೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. History with Karthik ತರಗತಿಗೆ ಈ ಚಾನೆಲ್ಗೆ ಸ್ವಾಗತ. ನಾನು Kartik Raikar. ಕಳೆದ ತರಗತಿಯಲ್ಲಿ ನಾವು ದೇಶೀಯ ಸಾಹಿತ್ಯವನ್ನ ನೋಡಿದ್ವಿ ಮೂಲಾಧಾರಗಳಲ್ಲಿ. ಇವತ್ತು ನಾವು ವಿದೇಶಿ ಸಾಹಿತ್ಯವನ್ನ ನೋಡ್ತೀವಿ. ವಿದೇಶಿ ಸಾಹಿತ್ಯ ಹೆಸರು ಹೇಳುತ್ತೆ ನೋಡಿ, ವಿದೇಶದಿಂದ ನಮ್ಮ ದೇಶಕ್ಕೆ ಬಂದ್ರು. ಯಾಕೆ ಬಂದ್ರು? ವ್ಯಾಪಾರ ಮಾಡಕ್ ಬಂದ್ರು, ಧರ್ಮ ಪ್ರಚಾರ ಮಾಡಕ್ ಬಂದ್ರು. ನಮ್ಮ ದೇಶದಲ್ಲಿ ಸಿರಿ ಸಂಪತ್ತು, ದವಸ ಧಾನ್ಯಗಳು ತುಂಬಿ ತುಳುಕಾಡ್ತಿತ್ತು. ಅದನ್ನೆಲ್ಲ ಕೊಂಡ್ಕೊಳ್ಳೋಕೆ ಅಂತ ನಮ್ಮ ದೇಶಕ್ಕೆ ವಿದೇಶಿಗರು ಪ್ರವಾಸಿಗರ ರೂಪದಲ್ಲಿ ಬಂದ್ರು, ವರ್ತಕರ ರೂಪದಲ್ಲಿ ಬಂದ್ರು, ಬಿಸ್ನೆಸ್ ಮ್ಯಾನ್ಗಳು, ಮತ್ತೆ ವ್ಲಾಗಿಂಗ್ ಎಲ್ಲ ಮಾಡಕ್ ಬಂದ್ರು. ಆ ಟೈಮಲ್ಲಿ ವ್ಲಾಗಿಂಗ್ ಮಾಡಕ್ ಬಂದವರಲ್ಲಿ ಹ್ಯೂಯನ್ ಸ್ಯಾಂಗು, ಸಿಂಗು ಇವರೆಲ್ಲ, ಓಕೆನಾ? ಇವರೆಲ್ಲ ನಮ್ಮ ದೇಶಕ್ಕೆ ಬಂದ್ರು, ನಮ್ಮ ದೇಶದನ್ನ ಸುತ್ತಾಡಿದ್ರು, ನಮ್ಮ ದೇಶದಲ್ಲಿರುವಂತಹ ಆಗಿನ ಸಾಮ್ರಾಜ್ಯದಲ್ಲಿ ಆ ರಾಜರಿಗೆ ಭೇಟಿಯಾದ್ರು, ಅಲ್ಲಿಯ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಜೀವನವನ್ನ ನೋಡಿದ್ರು. ಕೆಲವೊಬ್ರು ಕೇಳಿದ್ದನ್ನ ಬರೆದ್ರು, ಕೆಲವೊಬ್ರು ನೋಡಿದ್ದನ್ನ ಬರೆದ್ರು, ಕೆಲವೊಬ್ರು ಅನುಭವಿಸಿದ್ದನ್ನ ಬರೆದ್ರು. ಇನ್ನು ಕೆಲವೊಬ್ರು ಗ್ರೀಕರು, ರೋಮನ್ರು. ಈ ಗ್ರೀಕರು ತುಂಬಾ ಬೆರ್ಕೆ ಜನ ಇವರು ಸ್ವಲ್ಪ. ಈ ಗ್ರೀಕರು ಹೆಂಗೆ ಅಂದ್ರೆ, ಇವ್ರಿಗೆ ನೋಡಿದ್ದು ಅನುಭವಿಸಿದ್ದು ಚೆನ್ನಾಗಿದ್ರು ಕೂಡ ಬರೆಯೋದ್ ಮಾತ್ರ ಒಂದ್ ಸ್ವಲ್ಪ ಭಾರತದ ಬಗ್ಗೆ ಅಲ್ಲೋಲ ಕಲ್ಲೋಲ ಮಾಡೇ ಬರೀತಾರೆ. ಯಾಕಂದ್ರೆ ಎಲ್ಲದಕ್ಕೂ ಗ್ರೀಕ್ ರೋಮನ್ನರೇ ಸರ್ವಶ್ರೇಷ್ಠ ಅನ್ನುವಂತ ಮನಸ್ಥಿತಿ ಆ ಗ್ರೀಕ್ ತತ್ವಜ್ಞಾನಿಗಳಿಗೆ ಇತ್ತು, ಆಯ್ತಾ? ಸೊ ಇವರೆಲ್ಲ ಭಾರತಕ್ಕೆ ಅವಾಗೆಲ್ಲ ಬಂದಾಗ ಭಾರತದ ಬಗ್ಗೆ ಎಲ್ಲ ಬರೆದಂತಹ ಒಂದು ಸಾಹಿತ್ಯನ ನಮ್ಮ ದೇಶದ ಇತಿಹಾಸಕಾರರು ಬರೆದಿದ್ದು, ಇವ್ರು ಬರೆದಿದ್ದನ್ನ ಕ್ರಾಸ್ ಚೆಕ್ ಮಾಡಿ, ಕ್ರಾಸ್ ವೆರಿಫಿಕೇಶನ್ ಮಾಡಿ ಇತಿಹಾಸದ ರಚನೆಯನ್ನ ಮಾಡಲಾಗುತ್ತೆ, ಸಂಶೋಧನೆ ಮಾಡಿ. ಹಾಗಾಗಿ ಇತಿಹಾಸದ ರಚನೆಗೆ ವಿದೇಶಿ ಸಾಹಿತ್ಯ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ವಿದೇಶಿ ಸಾಹಿತ್ಯವನ್ನ ಎಷ್ಟು ಪ್ರಕಾರಗಳಲ್ಲಿ ಡಿವೈಡ್ ಮಾಡ್ತೀವಿ? ಗ್ರೀಕ್, ರೋಮನ್, ಚೀನಿ ಮತ್ತೆ ಮುಸ್ಲಿಂ. ಇವರಿಷ್ಟು ಜನ ಬಂದಿದ್ದು ಇಲ್ಲ, ತುಂಬಾ ಜನ ಬಂದ್ರು ಅಲ್ವಾ? ಬಟ್ ಆದ್ರೆ ಪ್ರಮುಖವಾಗಿ ಇವರ ಬರವಣಿಗೆಗಳು ನಮ್ಮ ಇತಿಹಾಸದ ರಚನೆಗೆ, ನಮ್ಮ ಪ್ರಾಚೀನ ಭಾರತದಾಗ್ಲಿ, ಮಧ್ಯಯುಗೀಯ ಭಾರತದಾಗ್ಲಿ, ಆಧುನಿಕ ಭಾರತದ ಇತಿಹಾಸಕ್ಕೆ ಇವರ ಒಂದು ಕೊಡುಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ, ಓಕೆನಾ? ಇನ್ನು ಇವ್ರಿಗೆ ಭಾಷೆ ಅಷ್ಟೊಂದು ಬರ್ತಿರ್ಲಿಲ್ಲ, ಬರೀತಿದ್ರು, ಅದನ್ನ ಸಂಶೋಧಕರು ಎಲ್ಲ ಡಿಕೋಡ್ ಮಾಡಿ ತಿಳ್ಕೊಂಡಿದ್ದಾರೆ ಗ್ರೀಕ್ರ ಇತಿಹಾಸ. ಇನ್ನು ಮೊದಲನೇದಾಗಿ ವಿದೇಶಿ ಸಾಹಿತ್ಯದಲ್ಲಿ ನಾವು ಗ್ರೀಕರನ್ನ ನೋಡ್ತೀವಿ. ಹೆರೋಡೋಟಸ್ ತನ್ನ ಹಿಸ್ಟೋರಿಯಾ ಪುಸ್ತಕದಲ್ಲಿ ಭಾರತದ ಕುರಿತಾಗಿಯೂ ಕೂಡ ಬರೆದಿದ್ದಾನೆ. ಗ್ರೀಕ್ ಬರಹಗಾರರಾದ ಅರಿಯಾನ್, ನಿಯಾರ್ಕಸ್ ಇವರೆಲ್ಲ ಭಾರತದ ಕುರಿತು ಬರೆದಿದ್ದಾರೆ. ಅಲೆಕ್ಸಾಂಡರ್ ಇಡೀ ದೇಶವನ್ನ ಗೆಲ್ಲಬೇಕಂತ ಏನಿದ್ದಲ್ಲ, ಅವನಿಗೊಬ್ಬ ಸೇನಾಧಿಪತಿ ಇದ್ದ, ಸೆಲ್ಯೂಕಸ್ ನಿಕೇಟರ್. ಆ ಸೆಲ್ಯೂಕಸ್ ನಿಕೇಟರ್ಗೆ ಇನ್ನೊಬ್ಬ ರಾಯಭಾರಿ ಇದ್ದ, ಮೆಗಸ್ತಾನಿಸ್. ಆ ಮೆಗಸ್ತಾನಿಸ್ ಇಂಡಿಕಾ ಅನ್ನುವಂತ ಪುಸ್ತಕವನ್ನು ಬರೆದಿದ್ದಾನೆ. ಆ ಇಂಡಿಕಾದಲ್ಲಿ ಮೌರ್ಯರ ಆಡಳಿತದ ಬಗ್ಗೆ, ಪೌರಾಡಳಿತದ ಬಗ್ಗೆ, ಅವರ ಹೇಗಿತ್ತು ಅಲ್ಲಿ ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿ ಹೇಗಿತ್ತು, ಆ ಕಾಲದ ಭಾರತದ ಬಗ್ಗೆ ಮೆಗಸ್ತನಿಸ್ ಇಂಡಿಕಾ ಅನ್ನುವಂಥ ಪುಸ್ತಕದಲ್ಲಿ ಬರೆದಿದ್ದಾರೆ. ಇನ್ನು ಈಜಿಪ್ಟಿನ ಟಾಲೆಮಿ ತನ್ನ ಭೂಗೋಳಶಾಸ್ತ್ರ ಎಂಬ ಪುಸ್ತಕದಲ್ಲಿ, ಜೋಗ್ರಫಿ ಎಂಬ ಪುಸ್ತಕದಲ್ಲಿ ಭಾರತದ ಭೂಗೋಳದ ಬಗ್ಗೆ, ಇಲ್ಲಿಯ ಪರಿಸರ, ಹವಾಮಾನ, ವಾಯುಗುಣ ಹೇಗಿತ್ತು, ಅವನ್ಗೆ ಹೇಗನಿಸ್ತು, ಇಲ್ಲಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಬರೆದಿದ್ದಾರೆ. ಸಾಮಾನ್ಯ ಶಕ 80ರಲ್ಲಿ ಬರೆದಂತಹ ಒಬ್ಬ ಅನಾಮಿಕ ಬರೆದಂತಹ Periplus of the Erythraean Sea ಅಲ್ಲಿ ನಮ್ಮ ದೇಶದ ರೇವು ಪಟ್ಟಣಗಳ ಬಗ್ಗೆ ಕೂಡ ಉಲ್ಲೇಖ ಇದೆ. ಓ, ಇದು ಮಾಯವಾಗ್ಬಿಟ್ಟಿದ್ಯಾ? ಓಕೆ. ಇನ್ನು ಗ್ರೀಕ್ ರೋಮನ್ ರಾಜರು, ಇನ್ನು ಚೀನಿ. ಈ ಚೀನಿದವರು, ಈ ಚೀನಾದವ್ರದ್ದು ಮನೆ ದೇವರು ನಮ್ಮ ಭಾರತದಲ್ಲಿದ್ದಾರೆ, ಬುದ್ಧ. ಸೊ ಹಾಗಾಗಿ ಅವರು ಬರ್ತಾನೆ ಇರ್ತಿದ್ರು ಬ್ಲಾಗಿಂಗ್ ಮಾಡಕ್ಕೆ, ಧರ್ಮದ ಒಂದು ದೇವರನ್ನ ನಮಸ್ಕಾರ ಮಾಡಕ್ಕೆ ಎಲ್ಲ ಬರ್ತಾ ಇದ್ರು. ಅದರಲ್ಲಿ ಬಂದಂತವ್ರು ಫಾಹಿಯನ, ಹ್ಯೂಯನ್ ಸ್ಯಾಂಗ್, ಯಾತ್ರಿಕರ ರಾಜ ಅಂತ ಕರೀತಾರೆ ಹ್ಯೂಯನ್ ಸ್ಯಾಂಗ್ ಅನ್ನ, ಇತ್ಸಿಂಗ್, ಈ ಮೂರು ಜನ ಪ್ರಮುಖರು. ಇವರು ಭಾರತವನ್ನ ಅವಲೋಕಿಸಿದ್ದು, ಭಾರತವನ್ನ ನೋಡಿದ್ದು ಅವರ ಬೌದ್ಧ ಧರ್ಮದ ಒಂದು ದೃಷ್ಟಿಕೋನದಿಂದ, ಆಯ್ತಾ? ಇವರು ಭಾರತದಲ್ಲಿ ಇವಾಗ ಫಾಹಿಯನ ಬಂದ, ಗುಪ್ತ ಸಾಮ್ರಾಟ ಎರಡನೇ ಚಂದ್ರಗುಪ್ತನ ಸಮಯದಲ್ಲಿ ಬಂದಂತಹ ಫಾಹಿಯನ ತನ್ನ ಪುಸ್ತಕ ಘೋಕೋಕಿಯಲ್ಲಿ ಭಾರತದ ಕುರಿತು ಆ ಟೈಮ್ ಪೀರಿಯಡ್ ಅಲ್ಲಿ ಏನಾಗಿತ್ತು ಅನ್ನೋದನ್ನ ಬರೆದ. ಇನ್ನು ಹ್ಯೂಯನ್ ಸ್ಯಾಂಗ್ ಒಂದನೇ ಮಹೇಂದ್ರವರ್ಮನ ಭೇಟಿಯಾದ, ಹರ್ಷವರ್ಧನನ ಭೇಟಿಯಾದ, ನಮ್ಮ ಇಮ್ಮಡಿ ಪುಲಕೇಶಿಯನ್ನ ಮಹಾರಾಜರಿಗೆ ಭೇಟಿಯಾಗಿ ಅವ್ರು ಹೇಗಿದ್ರು, ಅವ್ರ ಬಗ್ಗೆ ಮತ್ತೆ ಬೌದ್ಧ ಸಾಹಿತ್ಯದ ಕುರಿತು ಅವನು ತನ್ನ ಕೊಡುಗೆಯನ್ನ ಕೊಟ್ಟಿದ್ದಾನೆ ತನ್ನ ಪುಸ್ತಕವಾದಂತಹ ಸಿಯುಕಿಯಲ್ಲಿ. ಹ್ಯೂಯನ್ ಸ್ಯಾಂಗ್ನ ಪುಸ್ತಕ ಯಾವುದು? ಸಿಯುಕಿ. ಫಾಹಿಯನ ಪುಸ್ತಕ ಯಾವುದು? ಘೋಕೋಕಿ, ಆಯ್ತಾ? ಇನ್ನು ಇತ್ಸಿಂಗ್, ಇತ್ಸಿಂಗ್ ಒಂಥರ ಹೆಸರೇ ವಿಚಿತ್ರವಾಗಿದೆ. ನಾನ್ ಹೈಕಿ ಕೂಚಿ ನೈಫ್ ಚೌನ್ ಅನ್ನುವಂಥ ಒಂದು ಗ್ರಂಥದಲ್ಲಿ ಇತ್ಸಿಂಗ್ ಸಾಮಾನ್ಯ ಶಕ 675ರ ಸಮಯದ ಇತಿಹಾಸವನ್ನ ಬರೆದಿದ್ದಾನೆ. ಇನ್ನು ಮುಸ್ಲಿಂ ಬರವಣಿಗೆಗಳು, ನಮ್ಮ ಭಾರತ ದೇಶಕ್ಕೆ 8ನೇ ಶತಮಾನದಲ್ಲಿ ಮುಸ್ಲಿಂ ಆಕ್ರಮಣಕಾರರು ಭಾರತಕ್ಕೆ ಬಂದ್ರು. ಈ ಆಕ್ರಮಣಕಾರರ ಜೊತೆಗೆ ಇತಿಹಾಸಕಾರರು ಬರ್ತಾರಲ್ವಾ, ಅವ್ರು ಏನ್ ಹೇಳ್ತಾರೆ ಆಕ್ರಮಣಕಾರರು ಅದನ್ನೇ ಬರೀಬೇಕಲ್ಲ. ಅದನ್ನ ಬರೆಯಕ್ಕೆ ಕೆಲವೊಂದಿಷ್ಟು ಬಂದ್ರು, ಅದರಲ್ಲೂ ಸ್ವಲ್ಪ ಜನ ನಿಯತ್ತಿಂದ ಬರೆದ್ರು, ಸ್ವಲ್ಪ ಜನ ಮಿಕ್ಸ್ ಮಾಡಿ ಬರೆದ್ರು. ಇವತ್ತು ಇತಿಹಾಸದ ರಚನೆಗೆ ನಮ್ಗೆ ಅವುಗಳು ಸಾಕ್ಷಿಗಳು. ಮಧ್ಯಯುಗೀಯ ಭಾರತ ಅಂತ ನಾವೇನು ಓದ್ತೀವಲ್ಲ, ಮಿಡ್ವಲ್ ಇಂಡಿಯನ್ ಹಿಸ್ಟ್ರಿಗೆ ಈ ಮುಸ್ಲಿಂ ಬರವಣಿಗೆಗಳು ತುಂಬಾ ಹೆಲ್ಪ್ ಆಗುತ್ತೆ ನಮ್ಗೆ. ಮೊಹಮ್ಮದ್ ಗಜನಿ ಜೊತೆಗೆ ಭಾರತಕ್ಕೆ ಬಂದಂತಹ ಅಲ್ಬೇರುನಿ, ಅರಬ್ ಇತಿಹಾಸಕಾರರಲ್ಲೇ ಒಬ್ಬ ಪ್ರಸಿದ್ಧ ಬರಹಗಾರ ಆತ, ತೆಹ್ಕಿತ್ ಇ ಹಿಂದ್ ಅನ್ನುವಂತಹ ತನ್ನ ಬರವಣಿಗೆಯಲ್ಲಿ ಭಾರತದ ಕುರಿತು ಇಲ್ಲಿಯ ರಾಜಕೀಯ ವ್ಯವಸ್ಥೆ, ಧಾರ್ಮಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಹೇಗಿತ್ತು ಆ ಸಮಯದಲ್ಲಿ ಅನ್ನೋದನ್ನ ನಮ್ಮ ರಾಜರ ಬಗ್ಗೆನೂ ಬರೆದಿದ್ದಾನೆ, ಇಲ್ಲಿಯರ ಬಗ್ಗೆನೂ ಕೂಡ ಬರೆದಿದ್ದಾನೆ. ರಾಷ್ಟ್ರಕೂಟ ದೊರೆ ಅಮೋಘ ವರ್ಷ ರಾಜರ ಸಮಯದಲ್ಲಿ ಬಂದಂತಹ ಅರಬ್ ಪ್ರವಾಸಿ ಸುಲೇಮಾನ್ ಕೂಡ ಅದೇ ಆ ಸಮಯದಲ್ಲಿ ಭಾರತದ ಸಾಮಾಜಿಕ ಸ್ಥಿತಿಗತಿಗಳು ಹೇಗಿತ್ತು ಅನ್ನೋದರ ಕುರಿತು ಕೂಡ ಬರೆದಿದ್ದಾನೆ. ಫಿರ್ದೋಸಿಯ ಶಾನಾಮ, ಅಬುಲ್ ಫಜಲ್, ಅಕ್ಬರ್ ನಾಮ ಇವುಗಳು ಆ ರಾಜರ ಬಗ್ಗೆ ಮತ್ತೆ ಆಗಿನ ಸಮಯದ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಸ್ಥಿತಿಗತಿಗಳ ಬಗ್ಗೆ ಉಲ್ಲೇಖವನ್ನ ನೀಡುತ್ತೆ. ಇದಿಷ್ಟು ವಿದೇಶಿ ಸಾಹಿತ್ಯ ಮೂಲಾಧಾರಗಳಿಗೆ ಸಾಕ್ಷ್ಯಾಧಾರಗಳು. ಇದು ಎಕ್ಸಾಂಪಲ್ ಬ್ರೀಫ್ ಆಗಿ ಹೇಳಿದೀನಿ. ಮಾಸ್ಟರ್ ಕ್ಲಾಸ್ ಅಲ್ಲಿ ಸಂಪೂರ್ಣವಾಗಿ ಡೆಪ್ತ್ ಆಗಿ ಡೀಪ್ ಆಗಿ ಈ ವಿಷಯದ ಬಗ್ಗೆ ಓದೋಣ, ಆಯ್ತಾ? ಇವತ್ತಿನ ಕೋಟ್ ಓದ್ಬಿಡೋಣ. ನೀವು ನಿಮ್ಮ ಭವಿಷ್ಯವನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನಿಮ್ಮ ಅಭ್ಯಾಸಗಳನ್ನ ಬದಲಾಯಿಸುವ ಅವಶ್ಯಕತೆ ನಿಮಗಿದೆ ಮತ್ತು ನಿಮ್ಮ ಅಭ್ಯಾಸಗಳು ಖಂಡಿತ ನಿಮ್ಮ ಭವಿಷ್ಯವನ್ನ ಬದಲಾಯಿಸುತ್ತೆ. ಡಾಕ್ಟರ್ APJ Abdul Kalam ನಮ್ಮ ಮಿಸೈಲ್ ಮ್ಯಾನ್ ಹೇಳ್ತಾರೆ. ಅರ್ಥ ಆಯ್ತು ಅನ್ಕೋತೀನಿ. ಭವಿಷ್ಯವನ್ನ ಬದಲಾಯಿಸಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಭವಿಷ್ಯದಲ್ಲಿ ಏನಾಗುತ್ತೆ ಅನ್ನೋದೇ ನಮ್ಗೆ ಗೊತ್ತಿಲ್ಲ ರೀ. ಬಟ್ ಇವತ್ತು ನಾವೇನ್ ನಡ್ಕೊಳ್ತೀವಿ, ಇವತ್ತು ನಾವ್ ಏನ್ ಕಲಿತೀವಿ, ಇವತ್ತು ನಾವ್ ಏನ್ ಪರಿಶ್ರಮ ಪಡ್ತೀವಿ, ಆ ಎಫರ್ಟ್ಗೆ ಭವಿಷ್ಯ ಸುಂದರವಾಗಿದ್ದೇ ಇರುತ್ತೆ ಅಂತ APJ Abdul Kalam ಅವ್ರು ಹೇಳ್ತಾರೆ. ನಿಮ್ಮ ಕನಸೆಲ್ಲ ನನಸಾಗ್ಲಿ, ಆ ಕನಸಿಗೆ ತಕ್ಕ ಹಾಗೆ ಕೆಲಸವನ್ನ ಮಾಡಿ. ಇತಿಹಾಸ ಪ್ರಿಯರು ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ದಿನ ಒಂದಿನ ಬಿಟ್ಟು ಒಂದಿನ ಕ್ಲಾಸ್ ಅಪ್ಲೋಡ್ ಆಗ್ತಾ ಹೋಗುತ್ತೆ. ಈ ಇತಿಹಾಸದ ಈ ಚಾರಿತ್ರಿಕ ಜರ್ನಿಯಲ್ಲಿ ನನ್ನ ಜೊತೆ ನನಗೆ ಸಾಥ್ ನೀಡಿ. ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಕೂಡಿ ಕಲಿಯೋಣ, ಕೂಡಿ ಬೆಳೆಯೋಣ, ಎಲ್ಲರೂ ಸೇರಿ ಮುನ್ನುಗ್ಗೋಣ. ಮತ್ತೆ ಸಿಗೋಣ. ಜೈ ಹಿಂದ್.